ಕರ್ನಾಟಕದ ಮೊಟ್ಟ ಮೊದಲ ಪಟ್ಟಣ ಯಾವುದು ಅಂದರೆ ಅದು ಬಳ್ಳಿಗಾವಿ.
ಹೌದಾ?
ಪಟ್ಟಣಗಳ ತವರೂರು ಅಂತ ಹೇಳಿ ನಾವು ಬಳ್ಳಿಗಾವಿನ ಕರಿತೀವಿ. ಸೊ ಇಲ್ಲಿ ನಾಟ್ಯರಾಣಿ ಶಾಂತಲೆ ಕೂಡ ಇಲ್ಲೇ ಹುಟ್ಟೋದು. ಅದೇ ರೀತಿ ಅನುಭವ ಮಂಟಪದ ಮೊದಲ ಅಧ್ಯಕ್ಷರು ಅಲ್ಲಮ್ಮ ಪ್ರಭುಗಳು ಹುಟ್ಟೋದು ಕೂಡ ಇಲ್ಲಿ, ಇದೇ ಊರಿನಲ್ಲಿ.
ಇದೇ ಊರು
ಶಕ್ತಿಯ ರೂಪ ಗಂಡಭೇರುಂಡ ಒಂದು ಶಕ್ತಿಯ ಜೈನ ಧರ್ಮ, ಬೌದ್ಧ ಧರ್ಮ, ಶೈವ ಧರ್ಮ, ವೈದಿಕ ಧರ್ಮ, ತಾಂತ್ರಿಕ ವರ್ಗದವರು ಈ ಎಲ್ಲರನ್ನೂ ಒಳಗೊಂಡಿರ್ತಕ್ಕಂಥ ಆಡಳಿತ ಕೇಂದ್ರ ಇದು.
ಗಂಡಬೇರುಂಡ.
ಚಿಕಿತ್ಸೆಯನ್ನು ಮಾಡ್ತಾ ಇದ್ರು ಇಲ್ಲಿ. ವಿದ್ಯಾ ಕೇಂದ್ರ ಆಗಿತ್ತು, ಘಟಿಕಾ ಸ್ಥಾನ ಆಗಿತ್ತು, ಶಿಲ್ಪಕಲೆ ಸ್ಥಾನ ಆಗಿತ್ತು, ನೃತ್ಯ ಕಲಾ ಶಾಲೆ ಇತ್ತು. ಎರಡು ಬಾರಿ ದಿವಾನರು ಅರಸರು ಈ ಬಳ್ಳಿಗಾವಿ ಸೌಂದರ್ಯವನ್ನು ನೋಡಕ್ಕೆ ಬಂದಾಗ ಅದನ್ನು ನೋಡ್ತಾರೆ. ನೋಡ್ಬಿಟ್ಟು ಆನಂತರ ಮೈಸೂರಿನ ಒಬ್ಬ ಶಿಲ್ಪಿಯನ್ನು ಕರೆಸಿ ಅದೇ ಥರದ ಶಿಲ್ಪವನ್ನು ಮಾಡಿಸಿ ಇಡ್ತಾರೆ. ಅದು ಈಗ ಎರಡನೇ ಶಿಲ್ಪ. ಅದು ಅದಕ್ಕಿಂತ ಸುಂದರವಾದ ಶಿಲ್ಪ ಇಲ್ಲಿತ್ತು, ಗಂಡಬೇರುಂಡ ಶಿಲ್ಪ ಅಂತ.
ಸೂರ್ಯನ ಕಿರಣ ನೀರಿನ ಮೇಲೆ ಬಿದ್ದು ಅದು ರಿಫ್ಲೆಕ್ಟ್ ಆಗಿ ಬೆಳಗ್ಗೆ ಒಂದು ಕಲರು, ಮಧ್ಯಾಹ್ನ ಒಂದು ಕಲರು, ಸಂಜೆ ಒಂದು ಕಲರ್ ಆಗ್ತಿತ್ತು. ಆ ಶಿವಲಿಂಗವನ್ನು ಕಳ್ಳರು, ಏನು ಆಂಧ್ರ ಮೂಲದ ದರೋಡೆಕೋರರು ಇಲ್ಲಿಂದ ಕಳ್ಳತನ ಮಾಡಿ, ಈ ಕೆರೆ ಕಾಣ್ತಾ ಇದ್ದಲ್ಲ ನಿಮಗೆ, ಆ ಕೆರೆ ಎಂಡ್ ಪಾಯಿಂಟ್ವರೆಗೂ ಒಯ್ದು ಅಲ್ಲಿ ಬಿಟ್ಟು ಹೋಗಿದ್ರು.
ವೀಕ್ಷಕರೇ, ನಮ್ಮದು ತಾಳಗುಂದದ ಪ್ರವಾಸ ಮುಂದುವರಿತಾ ಇದೆ. ನಾವು ಬಂದಿರೋದು ಪ್ಲೇಸು ಬಳ್ಳಿಗಾವಿ. ಬಳ್ಳಿಗಾವಿ ಅಂತ ಹೇಳಿದರೆ ನಮ್ಮೆಲ್ರಿಗೂ ನೆನಪಾಗೋದು ನಾಟ್ಯರಾಣಿ ಶಾಂತಲೆ ಹುಟ್ಟಿದಂಥ ಜಾಗ. ಆದರೆ ಅದಕ್ಕೂ ಹಿಂದಿನ ಕಥೆ ಇದೆ, ಅದನ್ನು ನಮಗೆ ನವೀನ್ ಸರ್ ಹೇಳ್ತಾ ಹೋಗ್ತಾರೆ. ಬಳ್ಳಿಗಾವಿ ಒಂದು ಬ್ಯೂಟಿಫುಲ್ ಪ್ಲೇಸ್ ಅಂತ ಮಾತ್ರ ನಮಗೆ ಗೊತ್ತಿದೆ. ಅದ್ರ ಇತಿಹಾಸ ಏನು, ಐತಿಹಾಸಿಕ ಕುರುಹುಗಳನ್ನ ಇಲ್ಲಿ ಏನೆಲ್ಲ ನೋಡ್ಬೋದು ಅಂತ ನವೀನ್ ಸರ್ ಕರ್ಕೊಂಡೋಗಿ ಖುದ್ದಾಗಿ ಸಾಕ್ಷ್ಯಾಧಾರಗಳ ಮೇಲೆಗೆ ನಿಮಗೆ ಕತೆಗಳನ್ನ ಹೇಳ್ತಾ ಹೋಗ್ತಾರೆ. ಬನ್ನಿ, ಎಲ್ರಿಗೂ ಬಳ್ಳಿಗಾವಿಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ಆ್ಯಕ್ಚುಲಿ ಮೇಡಮ್ ಇದು ಬಳ್ಳಿಗಾವಿ ಎಲ್ಲರಿಗೂ ಗೊತ್ತಿದ್ದಂಗೆ ಇದೊಂದು ಅತ್ಯಂತ ಪ್ರಾಚೀನವಾದಂತಹ ಪಟ್ಟಣ. ನಾವು ಗ್ರಾಮ ಅಂತ ಎಲ್ಲ ಕಡೆನೂ ಕರಿತೀವಿ, ಅದು ಬಳ್ಳಿಗಾವಿಗೆ ಮಾತ್ರ ಪಟ್ಟಣ ಅಂತ ಕರಿಬೇಕಾಗತ್ತೆ. ಯಾಕಂದರೆ ಕರ್ನಾಟಕದ ಮೊಟ್ಟ ಮೊದಲ ಪಟ್ಟಣ ಯಾವುದು ಅಂದರೆ ಅದು ಬಳ್ಳಿಗಾವಿ.
ಹೌದಾ?
ಪಟ್ಟಣಗಳ ತವರೂರು ಅಂತ ಹೇಳಿ ನಾವು ಬಳ್ಳಿಗಾವಿನ ಕರಿತೀವಿ. ಸೊ ಇಲ್ಲಿ ನಾಟ್ಯರಾಣಿ ಶಾಂತಲೆ ಕೂಡ ಇಲ್ಲೇ ಹುಟ್ಟೋದು. ಅದೇ ರೀತಿ ಅನುಭವ ಮಂಟಪದ ಮೊದಲ ಅಧ್ಯಕ್ಷರು, ಬಸವಣ್ಣನವರ ಅನುಭವ ಮಂಟಪದ ಮೊದಲ ಅಧ್ಯಕ್ಷರಾದಂತಹ ಅಲ್ಲಮ್ಮ ಪ್ರಭುಗಳು ಹುಟ್ಟೋದು ಕೂಡ ಇಲ್ಲಿ, ಇದೇ ಊರಿನಲ್ಲಿ.
ಇದೇ ಊರು. ಓಕೆ.
ಅದೇ ರೀತಿ ಬೌದ್ಧ ಧರ್ಮದಲ್ಲಿ ಸೆಕೆಂಡ್ ಬುದ್ಧ ಅಂತ ಕರೀತಾರೆ. ಸೆಕೆಂಡ್ ಬುದ್ಧ ನಾಗಾರ್ಜುನ ಅಂತ ಅನಿಸುತ್ತೆ ಪ್ರಾಯಶಃ. ಅದನ್ನು ಈಗ ಟಿಬೆಟ್ ಆ ದೇಶದಲ್ಲೆಲ್ಲ ಅವರನ್ನು ಆರಾಧನೆ ಮಾಡ್ತಾರೆ. ಅವರು ಹುಟ್ಟಿದ್ದು ಕೂಡ ಇದೇ ಗ್ರಾಮದಲ್ಲಿ. ಸೊ ಅನಾದಿ ಕಾಲದಿಂದನೂ ಕೂಡ ಈ ಗ್ರಾಮ ಪ್ರಸಿದ್ಧವಾದಂತಹ ಗ್ರಾಮ. ಇಲ್ಲೂ ಕೂಡ ನಾವು ಸಾಕಷ್ಟು ದೇವಾಲಯಗಳನ್ನು ನೋಡ್ಬೋದು, ಅದ್ಭುತವಾದ ಶಿಲ್ಪಕಲೆಗಳನ್ನು ನೋಡ್ಬೋದು. ಜೊತೆಗೆ ಇದೊಂದು ದೊಡ್ಡ ವಿಶ್ವವಿದ್ಯಾಲಯ. ಸೊ ನಾವೀಗ ತಾಳಗುಂದಕ್ಕೆ ಹೋಗಿದ್ವಿ. ತಾಳಗುಂದ ತನ್ನ ಪ್ರವರ್ಧಮಾನಕ್ಕೆ ಮುಗಿತಾ ಇದ್ದಂಗೆ, ಅಂದರೆ ಪ್ರಾಯಶಃ ಹೇಳ್ಬೇಕು ಅಂದ್ರೆ ಬಳ್ಳಿಗಾವಿ ಪ್ರವರ್ಧಮಾನಕ್ಕೆ ಬರೋ ಸಮಯದಲ್ಲಿ ತಾಳಗುಂದ ತನ್ನ ಶಕ್ತಿನ ಕಳ್ಕೊಳ್ಳುತ್ತೆ. ಅದಾದ ನಂತರ ಈ ಬಳ್ಳಿಗಾವಿ ಅತ್ಯುನ್ನತ ಸ್ಥಾನಕ್ಕೆ ಹೋಗುತ್ತೆ. ಇದು ಬಳ್ಳಿಗಾವಿ ಯೂನಿವರ್ಸಿಟಿ ಅಂತಲೇ ಇಲ್ಲಿ ಫೇಮಸ್ ಆಗುತ್ತೆ. ಸೊ ಇಲ್ಲಿ ಅನ್ನ ಅಕ್ಷರ ದಾಸೋಹಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ವಿಶೇಷವಾಗಿ ಇಲ್ಲೊಂದು ಬೈರುಂಡೇಶ್ವರ ದೇವಸ್ಥಾನ ಸಿಗ್ತದೆ ನಿಮಗೆ. ಬೈರುಂಡೇಶ್ವರ ಅಂದರೆ ಗಂಡ ಬೇರುಂಡ. ಇವಾಗೇನು ಗೌರ್ಮೆಂಟ್ ಆಫ್ ಕರ್ನಾಟಕದ ಲಾಂಛನ ನೋಡ್ತೀರಾ, ಆ ಲಾಂಛನ ಅತ್ಯಂತ ಪ್ರಾಚೀನ ಲಾಂಛನ ನಮಗೆ ಒಂದು ಶಿಲ್ಪಕಲೆಯಲ್ಲಿ ಸಿಗುವಂಥದ್ದು ಬಳ್ಳಿಗಾವಿಯಲ್ಲಿ.
ಅದನ್ನ ನೋಡ್ಬೋದು ನಾವಿವಾಗ.
ಖಂಡಿತ ಈಗ ನೀವು ಮುಂದೆ ಹೋಗಿ ನೋಡ್ಬೋದು. ಅದಾದ ನಂತರ ಈಗ ಆಲ್ರೆಡಿ ನೀವು ನಿನ್ನೆ ಸರು ಜೊತೆಗೆ ಭೇಟಿ ಮಾಡಿದರೆ ಅವರು ತ್ರಿಪುರಾಂತಕೇಶ್ವರ, ಅದು ಅಂತ ಅದ್ಭುತವಾದಂಥ ಶಿಲ್ಪಕಲೆ ಇರೋಂಥ ದೇವಸ್ಥಾನ. ಅದಾದ ನಂತರ ಇನ್ನೊಂದು ಇಂಪಾರ್ಟೆಂಟ್ ಟೆಂಪಲಲ್ಲಿ ವೀರಭದ್ರೇಶ್ವರ ಟೆಂಪಲಲ್ಲಿ ಇಟ್ಟಿದ್ದಾರೆ. ಈ ಪ್ರಾಯಶಃ ನೀವು ಇಲ್ಲಿ ಹಿಂದ್ಗಡೆ ನೋಡಿ, ಈ ಕೆರೆ ಎದುರುಗಡೆ ಇದಾವಲ್ಲ, ಇದೆಲ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ ಇವಕ್ಕೆಲ್ಲ. ಈ ನದಿಯ ತಟದ ಮೇಲೆ, ಅಂದ್ರೆ ನದಿ ಅಂದರೆ ಈ ಕೆರೆಯ ತಟದ ಮೇಲೆ. ಸೊ ಪಚ್ಚಲಿಂಗೇಶ್ವರ ಅಂತ ಹೇಳಿ ಒಂದು ದೇವಸ್ಥಾನ ಇದೆ ಇಲ್ಲಿ ಎಂಡಲ್ಲಿದೆ.
ಓಕೆ.
ಅದು ಹಿಂದೆ ಏನಾಗ್ತಾ ಇತ್ತು ಅಂದರೆ, ಈಗ ನಮ್ಗಿಂತ ಹಿರಿಯರು ಸುಮಾರು ಒಂದು 60-70 ವರ್ಷದವರು ಅವರೆಲ್ಲ ಕಣ್ಣೆದುರಿಗೆ ನೋಡಿದ್ದಾರೆ. ಸೂರ್ಯನ ಕಿರಣ ನೀರಿನ ಮೇಲೆ ಬಿದ್ದು ಅದು ರಿಫ್ಲೆಕ್ಟ್ ಆಗಿ ಬೆಳಗ್ಗೆ ಒಂದು ಕಲರು, ಮಧ್ಯಾಹ್ನ ಒಂದು ಕಲರು, ಸಂಜೆ ಒಂದು ಕಲರ್ ಆಗ್ತಾಯಿತ್ತು. ಆ ಶಿವಲಿಂಗವನ್ನು ಕಳ್ಳರು, ಏನು ಆಂಧ್ರ ಮೂಲದ ದರೋಡೆಕೋರರು ಇಲ್ಲಿಂದ ಕಳ್ಳತನ ಮಾಡಿ, ಈ ಕೆರೆ ಕಾಣ್ತಾ ಇದ್ದಲ್ಲ ನಿಮಗೆ, ಆ ಕೆರೆ ಎಂಡ್ ಪಾಯಿಂಟ್ವರೆಗೂ ಒಯ್ದು ಅಲ್ಲಿ ಬಿಟ್ಟು ಹೋಗಿದ್ರು. ಸೊ ಆ ಶಿವಲಿಂಗನ ಪ್ರೊಟೆಕ್ಟ್ ಮಾಡಿ ಸಂರಕ್ಷಣೆ ಮಾಡಿ ಈಗ ಊರೊಳಗಿರ್ತಕ್ಕಂಥ ವೀರಭದ್ರೇಶ್ವರ ದೇವಾಲಯದಲ್ಲಿ ಇಟ್ಟಿದ್ದಾರೆ. ಸೊ ಅದು ಯಾವುದರ ಶಿವಲಿಂಗ ಅಂದರೆ ಅದು ಹೆಮರಾಲ್ಡ್ ಪಚ್ಚೆ ಶಿವಲಿಂಗ. ಅದರ ವ್ಯಾಲ್ಯೂ ಬಂದುಬಿಟ್ಟು ಕನಿಷ್ಠ ಅಂದ್ರೂ 15ರಿಂದ 20 ಕೋಟಿ. ಅದಕ್ಕೊಂದು ಕೀನು ಕೂಡ ಹಾಕಿಲ್ಲ, ಅಷ್ಟು ಇದರಲ್ಲಿ ಇಟ್ಟಿದ್ದಾರೆ.
ಓ ಮೈ ಗಾಡ್.
ಬಟ್ ಇಡೀ ಊರೇ ಅದಕ್ಕೆ ಕಾವಲಿದೆ, ಯಾವ ಒಂದು ನರಪಿಳ್ಳೆನೂ ಕೂಡ ಅಲ್ಲಿ ಬರೋದಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಅಮೂಲ್ಯವಾದ ಶಿವಲಿಂಗನ ನೀವು ಇವತ್ತು ನೋಡ್ಬೋದು, ಅದನ್ನು ಕೂಡ ನೋಡೋದಕ್ಕೆ ಅವಕಾಶಗಳಿದ್ದಾವೆ. ಸೊ ಅದಾದ ನಂತರ ಈ ನಾಡ ಕಂಡಂಥ ಶ್ರೇಷ್ಠ ಶಿಲ್ಪಿಗಳಾದಂಥ ಮಲ್ಲೋಜ, ನಾಡೋಜ, ಸಿದ್ದೋಜ ಈ ಥರದ ಶಿಲ್ಪಿಗಳಿದ್ದಾರೆ. ಆ ಎಲ್ಲ ಶಿಲ್ಪಿಗಳು ಕೂಡ ಬಳ್ಳಿಗಾವಿ ಮೂಲದವರು ಅನ್ನೋದು ಒಂದು ದೊಡ್ಡ ವಿಶೇಷ. ಸೊ ಹಾಗಾಗಿ ನೀವು ಇನ್ನು ಮುಂದೆ ಹೋಗ್ತಾ ಈಗ ಇಲ್ಲೊಂದು ದೇವಾಲಯ ಕಾಣ್ತಾ ಇದೆ ನಿಮಗೆ. ಇದು ಅತ್ಯಂತ ಪ್ರಾಚೀನ ದೇವಾಲಯಗಳ, ಯಾವುದೇ ಶಿಲ್ಪಕಲೆಗಳು ಕೂಡ ಇರದಂಗೆ ಇನ್ನು ಪ್ರಾಥಮಿಕ ಹಂತದಲ್ಲಿ, ಅಂದರೆ ದೇವಾಲಯಗಳು ಸ್ಟಾರ್ಟಿಂಗಲ್ಲಿ ಏನು ಟೆಂಪಲ್ಗಳು ಈ ಥರ ನಿರ್ಮಾಣ ಆಗಿದ್ವಾ, ಗೋಪುರಗಳಿದ್ವಾ ಗೊತ್ತಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಒಂದು ದೇವಸ್ಥಾನಗಳು ನಿರ್ಮಾಣ ಆಗೋಕ್ಕಿಂತ ಪೂರ್ವದಲ್ಲಿ ಈ ಥರ ಒಂದು ಏನು ಸ್ಥಿತಿ ಇದೆ.
ಸ್ಟ್ರಕ್ಚರ್
ಸೊ ಅದನ್ನು ಕೂಡ ನಾವಿಲ್ಲಿ ಕಾಣೋದಕ್ಕೆ ಸಾಧ್ಯ ಆಗ್ತದೆ.
ನೋಡ್ಬೋದು.
ಮತ್ತು ಇದು ಏನು ಅಂತಂದ್ರೆ ಇಡೀ ಗ್ರಾಮನೇ ಶಿಲ್ಪಗಳು ಅಂದರೆ ವಿಶೇಷವಾಗಿ ಶಿವನ ಶಿಲ್ಪಗಳಿಂದ ಕೂಡಿದೆ. ಇಲ್ಲಿ ಫೌಂಡೇಶನ್, ಒಂದೊಂದು ಫೌಂಡೇಶನ್ ತೆಗೆದಾಗೂ ಕೂಡ ಒಂದೊಂದು ಶಿವಲಿಂಗ ಇಲ್ಲಿ ಸಿಗ್ತದೆ, ಒಂದೊಂದು ಶಾಸನಗಳು ಸಿಗ್ತದೆ. ಸೊ ಅದನ್ನು ನಾವು ಸಾಕಷ್ಟು ಶಾಸನಗಳನ್ನು ಈ ಬಳ್ಳಿಗಾವಿಯಲ್ಲಿ ನೋಡ್ಬೋದು. ಸೊ ಇದು ಆ್ಯಕ್ಚುಲಿ ಈಗ ಸರ್ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅದನ್ನು ಪೂರ್ತಿ.
ಬಳ್ಳಿಗಾವಿಯ ಈ ಭಾಗವನ್ನು ನಾವು ಜಿಡ್ಡಿಕೆರೆ ಕೆರೆ ಅಂತ ಕರಿತೀವಿ. ಈ ಜಿಡ್ಡಿಕೆರೆಯ ಮೇಲೆ ಸಾಕಷ್ಟು ಟೆಂಪಲ್ಸ್ಗಳಿತ್ತು. ಟೆಂಪಲ್ಸ್ಗಳ ಆಗರಣೆ ಇದು. ಇಲ್ಲಿ ನರಸಿಂಹ ಟೆಂಪಲ್ ಇತ್ತು, ಕಾಳಿಕಾಂಬ ಟೆಂಪಲ್ ನೋಡ್ತೀವಿ ಈಗ. ಅದೇ ರೀತಿ ಕುಸುಮೇಶ್ವರ ಟೆಂಪಲ್ ದೇವಾಲಯ ಅಂತ ಕರಿತೀವಿ. ಆ ಕಡೆಗೆ ಹೋದರೆ ಪಂಚಲಿಂಗೇಶ್ವರಗಳು ಮಠಗಳಿದಾವೆ. ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು ಇಲ್ಲಿ ಎಷ್ಟಿತ್ತು ಅಂತ ಹೇಳಿದ್ರೆ ಶಾಸನ ಉಲ್ಲೇಖಿತವಾಗಿ ಸುಮಾರು 50 ದೇವಾಲಯಗಳು ಶಾಸನ ಉಲ್ಲೇಖದ ಇದಾವೆ. ಅಂದರೆ 12ನೇ ಶತಮಾನದಲ್ಲಿ 50 ದೇವಾಲಯಗಳು ಇಲ್ಲಿತ್ತು ಈ ಗ್ರಾಮದಲ್ಲಿ.
50.
ಯಾಕೆಂದರೆ ಇದು ಬನವಾಸಿಯ ರಾಜಧಾನಿಯಾಗಿತ್ತು ಅಂತೇಳಿ. ಅದರಲ್ಲಿ ಇದು ಒಂದು ದೇವಸ್ಥಾನ. ಇಲ್ಲಿ ಈಗ ನೋಡ್ಬೋದು ನೀವು ಓಪನ್ ಆಗಿರ್ತಕ್ಕಂಥ ಶಿವಲಿಂಗು ಮತ್ತು ವಿಶೇಷವಾಗಿರ್ತಕ್ಕಂಥ ನಂದಿ. ಈ ನಂದಿ ಸ್ವಲ್ಪ ವಿಶೇಷವಾಗಿರ್ತಕ್ಕಂಥ ಇಂಥ ನಂದಿಗಳು ಸಾಕಷ್ಟು ಒಂದು 3ರಿಂದ 4 ನಂದಿ ಶಿಲ್ಪಗಳು ಬಳ್ಳಿಗಾವಿಲಿದ್ದಾವೆ. ಇಷ್ಟು ಇದಕ್ಕಿಂತ ದೊಡ್ಡದಾಗಿರ್ತಕ್ಕಂಥ ಬೃಹತ್ ಆಕಾರದ ನಂದಿ ಶಿಲ್ಪಗಳಿದ್ದಾವೆ. ಟೆಂಪಲ್ ಇದ್ದಿರ್ತಕ್ಕಂಥ ಜಾಗ ಇದು. ವಿಶೇಷವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಈ ಭಾಗದಲ್ಲಿ ಟೆಂಪಲ್ ಇತ್ತು. ಟೆಂಪಲ್ನ ಮುಖಮಂಟಪ ಇದು. ಮುಖಮಂಟಪದಲ್ಲಿ ನಂದಿ ಇತ್ತು. ನಂದಿ ಇದ್ದ ಜಾಗದಲ್ಲಿ ಲಿಂಗು ಬಂದಿದೆ. ಗರ್ಭಗುಡಿ ಮುಂದಿರ್ತಕ್ಕಂಥ ದೇವಾಲಯದ ಗರ್ಭಗುಡಿ ದೇವಾಲಯ ಎಲ್ಲ ಸಂಪೂರ್ಣ ನಾಶ ಹೊಂದಿ ಮುಖಮಂಟಪದಲ್ಲಿ ನಂದಿ ಇರೋ ಜಾಗದಲ್ಲಿ ಲಿಂಗು ಬಂದಿದೆ, ನಂದಿ ಹೊರಗಡೆ ನಿಂತಿದೆ. ಆ ರೀತಿಯಾಗಿ ಒಂದಿಷ್ಟು ಚದುರಿರ್ತಕ್ಕಂಥ ಟೆಂಪಲ್ ಇದು.
ಕರ್ನಾಟಕದ ಮೊಟ್ಟ ಮೊದಲ ಸಿಟಿ.
ಹಾಂ, ಸಿಟಿ ಅಂದರೆ ಪಟ್ಟಣಗಳ ತವರೂರು ಅಂತ ಕರೀತಾರೆ ಇದನ್ನು. ಅಂದ್ರೆ ಅಷ್ಟು ದೊಡ್ಡದಾಗಿರ್ತಕ್ಕಂಥ ನಗರ ಇದು ಅವತ್ತು.
ಅಂಥದ್ದೇನು ಫೆಸಿಲಿಟೀಸ್ ಎಲ್ಲ ಇಲ್ಲಿತ್ತು ಸರ್? ಪಟ್ಟಣ ಅಂತ ಹೇಳಿದ್ರೆ ಎಲ್ಲ ಫೆಸಿಲಿಟೀಸ್ ಇರಬೇಕು.
ಹೌದು, ಇಲ್ಲಿ ಬಂದವ್ರಿಗೆ ಛತ್ರಗಳಿತ್ತು, ಹಾಸ್ಪಿಟಾಲಿಟಿ ಇತ್ತು ಅಂತ ಹೇಳಿದ್ರೆ ಶಸ್ತ್ರಚಿಕಿತ್ಸೆ ಮಾಡುವ ಆಸ್ಪತ್ರೆಗಳಿದ್ದು. ಶಾಸನ ಉಲ್ಲೇಖ ಇರ್ತಕ್ಕಂಥ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಾ ಇದ್ರು ಇಲ್ಲಿ. ವಿದ್ಯಾ ಕೇಂದ್ರ ಆಗಿತ್ತು, ಘಟಿಕಾ ಸ್ಥಾನ ಆಗಿತ್ತು, ಶಿಲ್ಪಕಲೆ ಸ್ಥಾನ ಆಗಿತ್ತು, ನೃತ್ಯ ಕಲಾ ಶಾಲೆ ಇತ್ತು. ಆಡಳಿತದ ಕುರಿತಾಗಿರ್ತಕ್ಕಂಥ ಸಮಗ್ರವಾಗಿರ್ತಕ್ಕಂಥ ಜ್ಞಾನವನ್ನು ಇಲ್ಲಿ ಬೋಧಿಸಲಾಗ್ತಿತ್ತು. ಜೊತೆಗೆ ಇಡೀ ಚಾಲುಕ್ಯರ ಅವಧಿಯಲ್ಲಿ ಚಾಲುಕ್ಯ ಸಾಮ್ರಾಜ್ಯದ ರಾಜಕೀಯ ಆಗುಹೋಗುಗಳನ್ನು ನೋಡ್ಕೊಳ್ತಕ್ಕಂಥ ಒಂದು ಆಡಳಿತ ಕೇಂದ್ರ ಆಗಿತ್ತು. ಜೊತೆಗೆ ಚಾಲುಕ್ಯರ ಸಾಮ್ರಾಜ್ಯದಲ್ಲಿ ಹೆಚ್ಚು ಆದಾಯ ಕೊಡ್ತಕ್ಕಂಥ ಒಂದು ವಿಭಾಗ ಅಂದರೆ ಬನವಾಸಿ, ಅದರ ರಾಜಧಾನಿಯಾಗಿತ್ತು.
ಓ
ಹಾಗೆ ಅದರ ಜೊತೆಗೆ ದೇಶ ವಿದೇಶಗಳ ಜೊತೆಗೆ ಸಂಪರ್ಕ ಹೊಂದಿದ ವ್ಯಾಪಾರಿಗಳ ವರ್ಗನೇ ಇಲ್ಲಿತ್ತು.
ಹೌದಾ?
ಹೌದು, 500 ಅಂತ ಕರೀತಾರೆ. ಅಂಥ ಒಂದು ದೊಡ್ಡ ವ್ಯಾಪಾರಿ ವರ್ಗನೇ ಇತ್ತು. ಅವ್ರಿಗೆ ಸಾವಿರಾರು ಕತ್ತೆಗಳು, ಸಾವಿರಾರು ಕುದುರೆಗಳು ಅವರ ವ್ಯಾಪಾರಕ್ಕೆ ಇದ್ವು ಇಲ್ಲಿ. ಸಾಕಷ್ಟು ದೇವಾಲಯಗಳನ್ನು ಇಲ್ಲಿರೋ ವ್ಯಾಪಾರಿಗಳೇ, ಸೆಟ್ಟಿಗಳು ಅಂತ ಕರಿತೀವಿ, ಮೇಚಿ ಸೆಟ್ಟಿ ಆ ಥರದ್ದೆಲ್ಲ ಸೆಟ್ಟಿಗಳು ಬರ್ತಾರೆ, ಅವರೇ ಇದನ್ನು ಕಟ್ಟಿರ್ತಕ್ಕಂಥದ್ದು. ಜೊತೆಗೆ ಇಡೀ ನಗರದ ರಾಜಕೀಯ ಮತ್ತು ಧಾರ್ಮಿಕ ಆಡಳಿತದಲ್ಲಿ ವ್ಯಾಪಾರಿ ವರ್ಗದ ನಾಯಕರು ಮುಂಚೂಣಿಯಲ್ಲಿದ್ದರು. ಹಾಗಾಗಿ ಈ ನಗರ ಇಷ್ಟೊಂದು ವ್ಯವಸ್ಥಿತವಾಗಿ ಬೆಳೀಲಿಕ್ಕೆ ಕಾರಣ ಆಯ್ತು. ಇವತ್ತೊಂದು ಸಾಮಾನ್ಯವಾದ ಹಳ್ಳಿಯಾಗಿ ಕಾಣಿಸುತ್ತೆ ಗ್ರಾಮವಾಗಿ, ಆದರೆ ಇದು ಒಂದು ಅದ್ಭುತವಾದ ಪಟ್ಟಣಗಳ ತವರೂರು.
ಯಾರ ಕಾಲಘಟ್ಟದಲ್ಲಿ ಪಟ್ಟಣ ಆಗಿದ್ದು ಇದು?
ಇದು ಅನಾದಿ ರಾಜಧಾನಿ ಅಂತ ಕರೀತಾರೆ ಇದನ್ನು. 12ನೇ ಶತಮಾನದ ಶಾಸನಗಳು ಅನಾದಿ ರಾಜಧಾನಿ ಅಂತ ಕರೀತಾವೆ. 12ನೇ ಶತಮಾನಕ್ಕಿಂತ ಪೂರ್ವದಲ್ಲೇ ಇದು ರಾಜಧಾನಿಯ ಮೆರೆದಿರ್ತಕ್ಕಂಥದ್ದು. ಸೊ ಹಾಗಾಗಿ ಇದು ಇಲ್ಲಿ ಬಾದಾಮಿ ಚಾಲುಕ್ಯರ ಅವಧಿಗಾಗಲೇ ಇದು ರಾಜಧಾನಿ ಆಗಿತ್ತು, ಅಂದರೆ ಒಂದು ಈ ಏರಿಯಾದ ರಾಜಧಾನಿ ಆಗಿತ್ತು. ಆ ನಂತರದಲ್ಲಿ ಬನವಾಸಿಯ ರಾಜಧಾನಿಯಾಗಿ 300 ವರ್ಷಗಳ ಕಾಲ ಆಡಳಿತ ಮಾಡುತ್ತೆ. ಸೊ ದಂಡನಾಯಕರಾದಿಯಾಗಿ ಇಲ್ಲಿದ್ದಾರೆ. ಬಿಜ್ಜಳ ಮಹಾರಾಜರು ಇಲ್ಲಿ ಒಂದಷ್ಟು ದಿನಗಳ ಕಾಲ ವಾಸ್ತವ್ಯ ಹೂಡ್ತಾರೆ. ಬಲ್ಲಾಳ ದೇವ, ಹೊಯ್ಸಳರ ಬಲ್ಲಾಳ ದೇವ ಮತ್ತು ಹೊಯ್ಸಳ ಪ್ರಮುಖ ರಾಜ ಬಿಟ್ಟಿದೇವ ವಿಷ್ಣುವರ್ಧನನು ಇಲ್ಲಿ ಸಾಕಷ್ಟುಗಳ ದಿನಗಳ ಕಾಲ ಇರ್ತಾನೆ. ಆ ಹಂತದಲ್ಲೇ ಶಾಂತಲೆಯೊಂದಿಗೆ ವಿವಾಹ ಆಗ್ತಕ್ಕಂಥ ಸಂದರ್ಭಗಳು. ಹಾಗಾಗಿ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಜ್ಞಾನಾರ್ಜನೆಯ ಕೇಂದ್ರ.
ಇವಾಗ ಏನಾದ್ರೂ ನಾವು ಶಾಂತಲೆ ಮನೆ ಪರ್ಟಿಕ್ಯುಲರ್ ಇಲ್ಲೇ ಇತ್ತು ಅಂತ ಏನಾದ್ರು ದಾಖಲೆಗಳಲ್ಲಿ ಉಲ್ಲೇಖ ಇದೆಯಾ?
ಇಂಥಲ್ಲೇ ಇತ್ತು ಅಂತ ಹೇಳಲಿಕ್ಕೆ ಆಧಾರಗಳಿಲ್ಲ, ಇಲ್ಲಿ ಎಲ್ಲಿತ್ತು ಅಂತೇಳಿ.
ಹ್ಮ್. ಹ್ಮ್.
ಬಟ್ ಅರಮನೆಗಳಾಗಲಿ, ಅರಮನೆ ಇರ್ತಕ್ಕಂಥ ಕುರುಹುಗಳಾಗಲಿ ಈ ಭಾಗದಲ್ಲಿ ದೊರೆಯಲ್ಲ. ಆದರೆ ದೇವಾಲಯದ ಕಾಂಪ್ಲೆಕ್ಸ್ಗಳು ಎಲ್ಲ ಕಡೆಗೂ ಸಿಗ್ತವೆ. ನಾವು ಈ ಹಿಂಭಾಗ ಪಶ್ಚಿಮಕ್ಕೆ ಹೋದ್ರೆ ಇಲ್ಲಿ ನಮಗೆ ಬುದ್ಧನ ಶಿಲ್ಪ ಸಿಗುತ್ತೆ. ಇದು ಶಾ ಶೆಟ್ಟರ್ ಅವರು ಇದನ್ನು ವೈವಿಧ್ಯತೆಯ ತವರೂರು ಅಂತ ಕರೀತಾರೆ.
ಹ್ಮ್.
ಅಂದ್ರೆ ಜೈನ ಧರ್ಮ, ಬೌದ್ಧ ಧರ್ಮ, ಶೈವ ಧರ್ಮ, ವೈದಿಕ ಧರ್ಮ, ತಾಂತ್ರಿಕ ವರ್ಗದವರು ಎಲ್ಲರನ್ನೂ ಒಳಗೊಂಡಿರ್ತಕ್ಕಂಥ ಆಡಳಿತ ಕೇಂದ್ರ ಇದು. ಆಮೇಲೆ ಎಲ್ಲ ವರ್ಗದವರು ದೇವಾಲಯಗಳನ್ನು ಕಟ್ಟಿದ್ದಾರೆ, ಎಲ್ಲ ವರ್ಗದವರು ದೇವಾಲಯಗಳಿಗೆ ದಾನ ದತ್ತಿಗಳನ್ನು ಕೊಟ್ಟಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಆಡಳಿತದ ಚುಕ್ಕಾಣಿಯನ್ನು ಶೈವ ಧರ್ಮದ ಮುಖಂಡರು, ಅಂದರೆ ಕಾಳಾಮುಖ ಯತಿಗಳು ಅಂತ ಹೇಳ್ತೀನಿ, ಅವ್ರ ಬಗ್ಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಆ ಕಾಳಾಮುಖ ಯತಿಗಳು ಎಷ್ಟು ವೈವಿಧ್ಯಮಯವಾಗಿದ್ದರು ಅಥವಾ ಎಲ್ಲ ಧರ್ಮದವರಿಗೂ ಪ್ರಾತಿನಿಧ್ಯ ಕೊಡ್ತಾಯಿದ್ರು ಅಂದ್ರೆ, ಬೌದ್ಧ ಧರ್ಮಕ್ಕೂ ಅನುದಾನವನ್ನು ಕೊಡ್ತಿದ್ರು, ಜೈನ ಧರ್ಮಕ್ಕೂ ಅನುದಾನವನ್ನು ಕೊಡ್ತಿದ್ರು, ಜೈನ ಮಠ, ಜೈನ ಬಸದಿಗಳನ್ನು ನಿರ್ವಹಣೆ ಮಾಡಲಿಕ್ಕೂ ಅನುದಾನ ಕೊಡ್ತಾಯಿದ್ರು ತಾವು ಪಡೆದಿರ್ತಕ್ಕಂಥ ದಾನದತ್ತಿಗಳಲ್ಲಿ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಕಂದಾಯಗಳು ಅವ್ರಿಗೆ ಸೇರ್ತಾ ಇತ್ತು. ಸುತ್ತಮುತ್ತೆಲ್ಲ ಸುಮಾರಷ್ಟು ಗ್ರಾಮಗಳನ್ನು ದತ್ತಿಯಾಗಿ ನೀಡಿದ್ರು. ಅಲ್ಲಿಯ ಕಂದಾಯಗಳನ್ನು ಈ ದೇವಾಲಯಗಳವರೆಗೆ. ಇಲ್ಲಿ ಸುಮಾರು ಒಂದು 4 ಮಠಗಳಿತ್ತು.
ಇವತ್ತೇನು ನೀವು ಕೋಡಿಮಠ ಅಂತ ಪ್ರಸಿದ್ಧವಾದ ಕೋಡಿಮಠ ಅಂತ ಕೇಳ್ತಿರಲ್ಲ, ಆ 12ನೇ ಶತಮಾನದಲ್ಲಿ ಇಲ್ಲಿಗೆ ಪ್ರಸಿದ್ಧವಾದ ಕೋಡಿಮಠ ಇತ್ತು. ಅದರ ಯತಿಗಳು ಸುಮಾರು 30ಕ್ಕೂ ಹೆಚ್ಚು ಜನ ಯತಿಗಳು ಬರ್ತಾರೆ ಆ ಜಿನಾಲಜಿಲಿ. ಅದರಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಯತಿ ಅಂತ ಹೇಳಿದ್ರೆ ನಮಗೆ ವಾಮಶಕ್ತಿ ಪಂಡಿತ ಅಂತ. ಆ ವಾಮಶಕ್ತಿ ಪಂಡಿತನ ಬಗ್ಗೆ ಮುಂದೆ ಮಾತಾಡೋಣ ಅಂತೀವಿ.
ಓಕೆ, ಇಲ್ಲಿಂದ ನೆಕ್ಸ್ಟ್ ಬಳ್ಳಿಗಾವಿಲಿ ಯಾವ ಸ್ಥಳ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಈಗ ಅತ್ಯಂತ ಒಂದು ಪ್ರಾಚೀನವಾಗಿರ್ತಕ್ಕಂಥ ಇಲ್ಲಿ ಒಂದು ಗಂಡಬೇರುಂಡ ಶಿಲ್ಪ ಇದೆ, ಅದನ್ನ ನೋಡ್ಕೊಂಡು ಮುಂದೆ ಹೋಗೋಣ.
ಓ, ಅವಾಗ್ಲೇ ಗಂಡಬೇರುಂಡ?
ಹೌದು, 11ನೇ ಶತಮಾನದಲ್ಲಿ ಗಂಡಬೇರುಂಡ ಒಂದು ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಏನಕ್ಕೆ ನಿರ್ಮಾಣ ಮಾಡಿದ್ರು, ಯಾರು ಬಳಸ್ತಾ ಇದ್ರು, ಅದರ ಹಿಂದಿನ ಕಥೆ ಏನು ಅಂತ ಹೇಳಿ ಅಲ್ಲೇನೆ ಹೋಗಿ ಮಾತಾಡ್ತೀವಿ, ಬನ್ನಿ.
ಓಕೆ, ಇದು ಗಂಡಬೇರುಂಡ ಶಿಲ್ಪ. ಇದನ್ನು 11ನೇ ಶತಮಾನದಲ್ಲಿ ಚಾಲುಕ್ಯರ ದಂಡನಾಯಕ ಆಗಿರ್ತಕ್ಕಂಥ ಚಾವುಂಡರಾಯ ನಿರ್ಮಾಣ ಮಾಡ್ತಾರೆ ಗಂಡಬೇರುಂಡ ಶಿಲ್ಪವನ್ನು. ಈಗಿರ್ತಕ್ಕಂಥ ಶಿಲ್ಪಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಶಿಲ್ಪವನ್ನು
ಸರ್, ಚಾವುಂಡರಾಯ ಬರೋದು ಗಂಗರ ಕಾಲದಲ್ಲಿ.
ಇಲ್ಲೊಬ್ಬ ಬರ್ತಾನೆ ದಂಡನಾಯಕ.
ಓಕೆ.
ಸೊ ಹಾಗಾಗಿ 11ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಶಿಲ್ಪ ಅದೇನಾಗುತ್ತೆ, 19ನೇ ದಶಕದಲ್ಲಿ ಮೇಲಿಂದ ಕಳಚಿ ಬಿದ್ದುಬಿಡುತ್ತೆ,
ಓ,
ಬಿದ್ದು ಒಡೆದು ಪೀಸ್ ಆಗ್ಬಿಡುತ್ತೆ. ಆವಾಗ ಮೈಸೂರು ಸರ್ಕಾರ ಇತ್ತಲ್ಲ, ಅದರ ಅರಸರು ಇಲ್ಲಿ ನೋಡ್ಲಿಕ್ಕೆ ಬರ್ತಾರೆ. ಈ ಎರಡು ಬಾರಿ ದಿವಾನರು ಅರಸರು ಈ ಬಳ್ಳಿಗಾವ್ ಸೌಂದರ್ಯವನ್ನು ನೋಡ್ಲಿಕ್ಕೆ ಬಂದಾಗ ಅದನ್ನ ನೋಡ್ತಾರೆ. ನೋಡ್ಬಿಟ್ಟು ಆನಂತರ ಮೈಸೂರಿನ ಒಬ್ಬ ಶಿಲ್ಪಿಯನ್ನು ಕರೆಸಿ ಅದೇ ಥರದ ಶಿಲ್ಪವನ್ನು ಮಾಡಿಸಿ ಇಡ್ತಾರೆ. ಅದು ಈಗ ಎರಡನೇ ಶಿಲ್ಪ. ಅದು ಅದಕ್ಕಿಂತ ಸುಂದರವಾದ ಶಿಲ್ಪ ಇಲ್ಲಿತ್ತು, ಗಂಡಬೇರುಂಡ ಶಿಲ್ಪ ಅಂತ. ಸೇಮ್ ಅದನ್ನೇ ಹೋಲೋ ಶಿಲ್ಪನ ಈಗ ಮಾಡಿದ್ದಾರೆ.
ಓಕೆ, ಏನಕ್ಕೆ ನಮ್ಮ ಮೈಸೂರು ಅರಸರು ಅದನ್ನೇ ಲಾಂಛನವಾಗಿ ಬಳಸ್ಕೊಂಡ್ರು? ಅದಕ್ಕೂ ಮುಂಚೆ ಯಾರಾದ್ರೂ ಲಾಂಛನವಾಗಿ ಬಳಸ್ಕೊಳ್ತಾ ಇದ್ರಾ ಅಥವಾ ಇದ್ರ ಹಿನ್ನೆಲೆ ಏನ್ ಸರ್ ಇದ್ರ ಕತೆ?
ಅದೊಂದು ಶಕ್ತಿಯ ರೂಪ ಗಂಡಬೇರುಂಡ ಒಂದು ಶಕ್ತಿಯ ಒಂಥರ.
ಗಂಡಬೇರುಂಡ.
ಈಗ ನೀವೇನು ಕಲ್ಕಿ ಥರ ನೋಡ್ತಾವಲ್ಲ, ಇನ್ನೊಂದು ನಾವು ಆ ಥರದ್ದು ಅಂದರೆ ಅದರ ಬಾಯಲ್ಲಿ ಮತ್ತು ಕೈಗಳಲ್ಲಿ ಮನುಷ್ಯರನ್ನೇ ನುಂಗ್ತಾ ಇರ್ತಕ್ಕಂಥದ್ದಿದೆ. ಒಂದು ಆನೆಗಳನ್ನು ಮತ್ತು ಮನುಷ್ಯರನ್ನ ಬಾಯಲ್ಲಿ ನುಂಗುವ ಶಿಲ್ಪ ಅಂದ್ರೆ ಒಂದು ಶಕ್ತಿಯ ರೂಪವನ್ನು ತೋರಿಸ್ತಕ್ಕಂಥ ಒಂದು ಶಿಲ್ಪ ಅದು. ಅದನ್ನು ಏನು ಮಾಡ್ತಾಯಿದ್ರು, ಒಬ್ಬ ಸಾಮ್ರಾಜ್ಯದ ನಮ್ಮ ಶಕ್ತಿಯನ್ನು, ಇಷ್ಟು ದೊಡ್ಡ ಸಾಮ್ರಾಜ್ಯದ ಶಕ್ತಿ ಸಾಮ್ರಾಜ್ಯ ಮತ್ತು ಸೈನ್ಯದ ಶಕ್ತಿಯನ್ನು ವ್ಯಕ್ತಪಡಿಸ್ಲಿಕ್ಕೆ ಬಳಸ್ತಕ್ಕಂಥ ಶಿಲ್ಪ. ಅದ್ರ ಹಿನ್ನೆಲೆ ಇನ್ನೂ ಬೇಕಾದಷ್ಟಿದೆ. ಅಂದರೆ ಗಂಡಬೇರುಂಡ ವಿಚಾರಗಳಲ್ಲಿ ಮತ್ತು ಪುರಾಣಗಳಲ್ಲಿ ಬೇರೆ ಬೇರೆ ಥರದ ಕತೆ ಸಿಗುತ್ತೆ. ಆದರೆ ಸಾಮ್ರಾಜ್ಯವು ತಮ್ಮ ಆಧಿಪತ್ಯ ಅಥವಾ ಶಕ್ತಿಯನ್ನು ತೋರಿಸ್ಲಿಕ್ಕೆ, ತಮ್ಮ ಸೈನ್ಯದ ಒಂದಷ್ಟು ಎನರ್ಜಿಯನ್ನು ಎಷ್ಟಿತ್ತು ಅಂತ ತೋರಿಸ್ಲಿಕ್ಕೆ ಈ ಥರದ ಶಿಲ್ಪಗಳನ್ನು ಬಳಸಿದ್ದಾರೆ. ಒಂದು ಘಟನೆ ನಡೆಯುತ್ತಿಲ್ಲಿ. ಒಬ್ಬ ಹರಕೆ ಹೊತ್ತಿರ್ತಾನೆ. ಹರಕೆ ಹೊತ್ಬಿಟ್ಟು ಮೇಲಿಂದ ಕೆಳಕ್ಕೆ ಹಾರ್ತಾನೆ. ಈ ಗಂಡಬೇರುಂಡ ಶಿಲ್ಪ ಮೇಲ್ಭಾಗದಲ್ಲಿ ಇರುತ್ತೆ, ಆ್ಯಕ್ಚುಲಿ ಅಲ್ಲಿರುತ್ತದು.
ಅಲ್ಲಿ
ಆ ನಂತರದಲ್ಲಿ ಇದನ್ನ ಮಾಡಿರೋದು ಮೇಲ್ಭಾಗದಲ್ಲಿ ಇರುತ್ತೆ, ಅದಕ್ಕೊಂದು ಪ್ಯಾನಲ್ ಇರುತ್ತೆ. ಅಲ್ಲಿಂದ ಕೆಳಭಾಗಕ್ಕೆ ಹಾರ್ತಾನೆ. ಕೆಳಭಾಗದಲ್ಲಿ ಏನು ಮಾಡಿರ್ತಾರೆ, ಮುಳ್ಳುಗಳನ್ನ ಇಟ್ಟಿರ್ತಾರೆ, ಬಾಣಗಳನ್ನು. ಆ ಬಾಣಗಳ ಮೇಲೆ ಬಿದ್ದು ತನ್ನ ಪ್ರಾಣವನ್ನು ಕಳ್ಕೊತಾನೆ. ಅದು ಹರಕೆ.
ಆ ರೀತಿಯಾಗಿರ್ತಕ್ಕಂಥ ಘಟನೆ ಇದೆ. ಅದು ಶಾಸನೋಕ್ತವಾಗಿದೆ. ಅದ್ರ ಕುರಿತಾಗಿರ್ತಕ್ಕಂಥ ಶಾಸನನೇ ಇದೆ. ನಾವು ಬಳ್ಳಿಗಾವಿ ಮ್ಯೂಸಿಯಮಲ್ಲಿ ನೋಡ್ಬೋದು ಅದು ಶಾಸನವನ್ನು.
ಓ, ಬಳ್ಳಿಗಾವಿಲಿ ಮ್ಯೂಸಿಯಂ ಬೇರೆ ಮಾಡಿದಾರಾ?
ಹೌದೌದು, ASIನವ್ರದ್ದು ಒಂದು ಮ್ಯೂಸಿಯಂ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಎಷ್ಟು ಫೀಟ್ ಇದೆ ಸರ್ ಅಂದಾಜು?
ಆ ಸ್ತಂಭ ಸ್ವಲ್ಪ ಓರೆ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಈಗ.
ಹ್ಮ್.
ಮೊದಲು ಅದನ್ನು ಸ್ವಲ್ಪ ಇವನ್ನೆಲ್ಲ ಕೊಟ್ಬಿಟ್ಟು ಓರೆ ಆಗಿರೋದನ್ನು ನಿಲ್ಲಿಸಿದ್ದಾರೆ, ತುಂಡಾಗಿರ್ತಕ್ಕಂಥದ್ದು ಅದು. ಅದು ಮೊದಲು ಉದ್ದವಾಗಿತ್ತು, ಅದ್ರ ಮೇಲ್ಗಡೆ ಪ್ಯಾನೆಲ್ ಇತ್ತು. ಸುಮಾರು ಅದೊಂದು 20 ಅಡಿ ಇದೆ, 20 ಅಡಿಗೂ ಜಾಸ್ತಿ ಇದೆ.
ಹ್ಮ್.
ಈಗ ಅದನ್ನು ನವೀಕರಣ ಮಾಡಲ್ಲ, ASIನವರೇ ಅದನ್ನು ನವೀಕರಣ ಮಾಡಿದ್ದಾರೆ. ಇಲ್ಲಿ ಒಂದಷ್ಟು ಏನು ವಿಶೇಷ ಅಂತ ಹೇಳಿದ್ರೆ, ಬಳ್ಳಿಗಾವಿಲಿ ಐತಿಹಾಸಿಕವಾಗಿರ್ತಕ್ಕಂಥ ತಮ್ಮ ಪ್ರಾಬಲ್ಯವನ್ನು ವ್ಯಕ್ತಪಡಿಸ್ಲಿಕ್ಕೆ, ಇಲ್ಲಿಗೆ ಬಂದವರಿಗೆ ತೋರಿಸ್ಲಿಕ್ಕೆ ಒಂದಷ್ಟು ಮಾನ್ಯುಮೆಂಟ್ಗಳನ್ನು ಮಾಡಿದ್ದಾರೆ. ಅವುಗಳಲ್ಲಿ ಇದು ಒಂದು.
ಓಕೆ, ನೋಡೋಣ ಇನ್ನೇನೇನ ಸ್ಮಾರಕಗಳನ್ನ ನೋಡ್ಬೋದು ಬಳ್ಳಿಗಾವಿಲಿ.
ಖಂಡಿತ ಹೋಗೋಣ.
ಬನ್ನಿ ಸರ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.